ದಸರಾ ಹಿನ್ನೆಲೆಯಲ್ಲಿ ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿರುವಂಥ ಪಾರಂಪರಿಕ ಕಟ್ಟಡಗಳ ಮಾಹಿತಿಯನ್ನ ಯುವ ಸಮೂಹಕ್ಕೆ ತಲುಪಿಸಿಕೊಡಬೇಕು, ಅದರ ಮಾಹಿತಿಯನ್ನ ಕೊಡಬೇಕು ಅನ್ನೋ ಕಾರಣಕ್ಕಾಗಿ ಇವತ್ತು ಪಾರಂಪರಿಕ ನಡಿಗೆಯನ್ನ ಹಮ್ಮಿಕೊಳ್ಳಲಾಗಿದೆ. ಈಗಾಗಲೇ ಟೌನ್ನಲ್ಲಿಂದ ಆರಂಭ ಆಗಿರುವಂತಹ ಪಾರಂಪರಿಕ ನಡಿಗೆ KR ವೃತ್ತವನ್ನು ತಲುಪಿದೆ. ಸಾಕಷ್ಟು ಯುವ ಜನರು ಭಾಗಿಯಾಗಿದ್ದಾರೆ. ಕಾಲೇಜು ವಿದ್ಯಾರ್ಥಿಗಳು ಈ ಒಂದು ನಡಿಗೆಯಲ್ಲಿ ಭಾಗಿಯಾಗಿರುವಂಥದ್ದು. ಪ್ರತಿ ವರ್ಷವೂ ಇಂಥ ಒಂದು ವಿಶೇಷ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವ ಮೂಲಕ ಮೈಸೂರಿನಲ್ಲಿರುವಂಥ ಪಾರಂಪರಿಕ ಕಟ್ಟಡಗಳ ಇತಿಹಾಸವನ್ನು ತಿಳಿಸ್ಕೊಡುವಂತಹ ಕೆಲಸ ಆಗ್ತಾ ಇದೆ. ಅದೇ ರೀತಿ ಈ ಬಾರಿಯೂ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಪಾರಂಪರಿಕ ನಡಿಗೆಗೆ ಜನರು ಭಾಗಿಯಾಗಿದ್ದಾರೆ. ಅದರಲ್ಲೂ ಕೂಡ ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗಿಯಾಗಿದ್ದಾರೆ. ಟೌನಲ್ಲಿಂದ ಆರಂಭ ಆಗಿರುವಂಥ ಪಾರಂಪರಿಕ ನಡಿಗೆ ದೊಡ್ಡ ಗಡಿಯಾರ ವೃತ್ತ, 10ನೇ ಚಾಮರಾಜ ವೃತ್ತ, ಅಂದರೆ 10ನೇ ಚಾಮರಾಜ ಒಡೆಯರ ವೃತ್ತ ತಲುಪಿ ನಂತರ ಈಗ KR ವೃತ್ತಕ್ಕೆ ಬಂದಿರುವಂಥದ್ದು. KR ವೃತ್ತದಲ್ಲಿ ಇಲ್ಲಿರುವಂಥ ಏನು ಒಂದಷ್ಟು ಇತಿಹಾಸವನ್ನು, ಈ KR ವೃತ್ತದ ಇತಿಹಾಸವನ್ನು ತಿಳಿಸ್ಕೊಡುವಂಥ ಕೆಲಸವನ್ನು ಮಾಡಲಾಗ್ತಾ ಇದೆ. ಆ ಮೂಲಕ ಯುವ ಜನರಿಗೆ ಪಾರಂಪರಿಕ ಕಟ್ಟಡಗಳನ್ನು ಪರಿಚಯಿಸಬೇಕು, ಅವುಗಳನ್ನು ಉಳಿಸಬೇಕು ಅನ್ನೋ ಕಾರಣಕ್ಕಾಗಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವಂಥದ್ದು. ಸಾಕಷ್ಟು ಜನ ಬಂದಿದ್ದಾರೆ. ಅದ್ರ ಜೊತೆಗೆ ಸಾಂಪ್ರದಾಯಿಕ ಉಡುಗೆಯನ್ನು ತೊಟ್ಟು ಕೂಡ ಸಾಕಷ್ಟು ಜನ ಬಂದಿರುವಂಥದ್ದು. ದಂಪತಿಗಳು ಇಲ್ಲಿ ಬಂದಿದ್ದಾರೆ. ಆ ಮೂಲಕ ಅವರು ಕೂಡ ಈ ಒಂದು ಕಟ್ಟಡಗಳ ಇತಿಹಾಸವನ್ನು ತಿಳ್ಕೊಳ್ಳುವಂಥ ಒಂದು ಕೆಲಸವನ್ನ ಮಾಡ್ತಾ ಇರುವಂಥದ್ದು. ಸಾಕಷ್ಟು ಜನ ಬಂದಿದ್ದಾರೆ. ಒಂದಷ್ಟು ಜನ ಮಾತಾಡಿಸುವಂಥ ಕೆಲಸವನ್ನ ಮಾಡ್ತೀನಿ. ನಮ್ಮ ಜೊತೆ ಒಂದಷ್ಟು ಹಿರಿಯರಿದ್ದಾರೆ, ಅವ್ರನ್ನ ಮಾತಾಡಿಸ್ತೀನಿ. ಸರ್, ಪಾರಂಪರಿಕ ಕಟ್ಟಡವನ್ನ ತಿಳ್ಕೊಳ್ಳೋಕೆ, ಅಂದ್ರೆ ಪಾರಂಪರಿಕ ಕಟ್ಟಡಗಳ ಇತಿಹಾಸ ತಿಳಿಸ್ಕೊಡೋಕೆ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದಲ್ಲಿ ನೀವು ಕೂಡ ಭಾಗಿಯಾಗಿದ್ದೀರಿ. ಅದರಲ್ಲೂ ಕೂಡ ವಿಶೇಷವಾಗಿ ನಮ್ಮ ಸಾಂಪ್ರದಾಯಿಕ ಉಡುಗೆಯನ್ನು ತೊಡ್ಕೊ ಬಂದಿದ್ದೀರಿ. ಏನು ಹೇಳ್ತೀರಿ ಸರ್?
ನಾವು ನೋಡಿ ಕೊಡಗಿನ ಅರೆಭಾಷೆ ಗೌಡರು. ನಾವು ಕೊಡಗು ಗೌಡ ಸಮಾಜ ಮೈಸೂರಿಂದ ನಾವು ಆಗಮಿಸಿದ್ದೇವೆ. ನಮ್ಮ ಯುವತಿಯರು, ಈ ಯುವಕರು ಮತ್ತು ವಯಸ್ಪಟ್ಟವರು ಎಲ್ಲರೂ ಆಗಮಿಸಿದ್ದಾರೆ. ಈ ಪಾರಂಪರಿಕ ನಡಿಗೆಯಿಂದ ನಮಗೆ ಮುಂದಿನ ಪೀಳಿಗೆಗೆ, ನಮಗೆ ನಮ್ಮ ಮಕ್ಕಳಿಗೆ ಈ ಹಳೆ ಸಂಪ್ರದಾಯನ ಪರಿಚಯ ಮಾಡಿಕೊಳ್ಳಲು ಉತ್ತಮವಾಗ್ತದೆ.
ಅಂದರೆ ಕೊಡಗಿನಿಂದ ಆಗಮಿಸಿದ್ದಾರೆ. ಕೊಡಗಿನಿಂದ ಬಂದು ಇಲ್ಲಿ ಸಾಂಪ್ರದಾಯಿಕ ಒಂದು ಉಡುಗೆಯಲ್ಲಿ, ಅಂದರೆ ಕೊಡಗಿನ ಸಾಂಪ್ರದಾಯಿಕ ಉಡುಗೆಯಲ್ಲಿ ಬಂದಿರುವಂಥ ಒಂದಷ್ಟು ಜನ ಈ ಒಂದು ಕಟ್ಟಡಗಳ ಮಾಹಿತಿಯನ್ನು ತಿಳ್ಕೊಳ್ಳುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇನ್ನು ಒಂದಷ್ಟು ವಿದ್ಯಾರ್ಥಿಗಳಿದ್ದಾರೆ, ಅವ್ರನ್ನ ಮಾತಾಡಿಸ್ತೀನಿ. ಎಲ್ಲಿಂದ ಬಂದಿದ್ದೀರಿ, ಜೊತೆಗೆ ಈ ಒಂದು ಕಾರ್ಯಕ್ರಮದ ಬಗ್ಗೆ ಹೇಳೋದಾದ್ರೆ?
ಸರ್, ನನ್ನ ಹೆಸರು ಸುಷ್ಮಿತಾ ಅಂತ. ನಾನು JSS college Saraswathipuram ಮೈಸೂರಿಂದ ಬಂದಿರೋದು. ಆ್ಯಕ್ಚುಲಿ ಇದು ಹೆರಿಟೇಜ್ ವಾಕ್ ಅನ್ನೋದು ಫಸ್ಟ್ ಟೈಮ್ ನಾವು ಅಟೆಂಡ್ ಮಾಡ್ತಾ ಇರೋದು. ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ ಸರ್. ಅಂದರೆ ಈ ಥರ ಯಾವುದೂ ಎಕ್ಸ್ಪೀರಿಯನ್ಸ್ ಆಗಿರಲಿಲ್ಲ ನಮಗೆ ಕಾಲೇಜ್ಗಳಲ್ಲಿ ಆ್ಯಂಡ್ ಬೇರೆ ಕಡೆ ಕೂಡ ಆಗಿರಲಿಲ್ಲ. ಇವಾಗ ಈ ಸಲ ನಮ್ಮ ಟೀಚರ್ಸ್ ಬಂದಿದ್ದಾರೆ, ಹೆರಿಟೇಜ್ ವಾಕ್ ಇದೆ, ಪಾರಂಪರಿಕ ಇಲಾಖೆಯವರು ಇದನ್ನು ಆರ್ಗನೈಸ್ ಮಾಡಿದ್ದಾರೆ, ಸೊ you should participate ಅಂತ ಹೇಳಿದಾಗ ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ ಸರ್. ನಾನು ಅಡುಗೆ ತಾನೇ ಮಾಡಿದ್ರಾಯ್ತು ಬಿಡು ಅನ್ನೋ ಥರ ಇತ್ತು. ಬಟ್ ಇಲ್ಲಿ ಬಂದಮೇಲೆ ಇದೊಂದು ಹೆರಿಟೇಜ್ ವಾಕ್ ಅನ್ನೋದು ಮಾಡ್ತಾ ಮಾಡ್ತಾ ನಮ್ಮ ಕಟ್ಟಡಗಳ ಬಗ್ಗೆ, ಹಿಸ್ಟೋರಿಕಲ್ ಪ್ಲೇಸಸ್ ಬಗ್ಗೆ ಅವ್ರು ಇನ್ಫಾರ್ಮೇಷನ್ನ ಶೇರ್ ಮಾಡಿದಾಗ ಅದ್ರ ಬಗ್ಗೆ ತಿಳ್ಕೊಂತ ತಿಳ್ಕೊಂತ ಇನ್ನೂ ಕ್ಯೂರಿಯಾಸಿಟಿ ಜಾಸ್ತಿನೇ ಆಗ್ತಿದೆ ಸರ್. ಇನ್ನೂ ಏನೇನಿದೆ ನಮ್ಮ ಹಿಸ್ಟ್ರಿ ಪ್ಲೇಸಸ್, ಯಾರ್ಯಾರು ಸ್ಥಾಪನೆ ಮಾಡಿದ್ರು, ಯಾವ ವರ್ಷದಲ್ಲಿ ಸ್ಥಾಪನೆ ಮಾಡಿದ್ರು, ಹಾಗೂ ಇದನ್ನು ನಾವು ಹೇಗೆ ಕಾಪಾಡ್ಕೊಂಡು ಹೋಗಬೇಕು, ಹೇಗೆ ರಕ್ಷಿಸಬೇಕು, ಹಾಗೂ ಮುಂದಿನ ಜನ್ರೇಷನ್ ಅವ್ರಿಗೆ ಇದನ್ನು ನೀವು ಹೇಗೆ ಮುಂದೆ ಇನ್ನೂ ಬೇರೆ ಬೇರೆ ಕಡೆ ಇನ್ಫಾರ್ಮೇಷನ್ ಶೇರ್ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡೋಕೆ ತುಂಬ ಯೂಸ್ಫುಲ್ ಆಗ್ತಿದೆ ಸರ್. Thank you.
ನಾವು ಫಸ್ಟ್ ಟೈಮ್ ಬಂದಿರೋದು. ಆಮೇಲೆ ಇಲ್ಲಿ ಬಂದಮೇಲೆ ಅವರು ಅದೇ ಪ್ಲೇಸಿಗೆ ಕರ್ಕೊ ಹೋಗ್ಬಿಟ್ಟು ಅದೇ ತೋರಿಸ್ಬಿಟ್ಟು ಅದ್ರ ಬಗ್ಗೆ ನಮಗೆ ಹೇಳ್ತಿದ್ದಾರೆ. ಅದು ನಮಗೆ ಬೇಗ ನೆನಪುಳಿಯುತ್ತೆ. ಅದಷ್ಟೇ ಅಲ್ಲದೆ ಈ ಥರ ಚಾರ್ಟ್ಸು ಕೊಟ್ಟಿದ್ದಾರೆ. ಇದರಲ್ಲಿ ನೀವು ನೋಡ್ಬೋದು, ಇದು ಜೂಜುಕಟ್ಟೆಯಲ್ಲ, ನಾಡಿನ ಸಾಂಸ್ಕೃತಿಕ ಸಂಪತ್ತು, ಇವುಗಳನ್ನು ರಕ್ಷಿಸಿ. ಇವಾಗ ಹೆಂಗಾಗಿದೆ ಅಂದರೆ, ಇವಾಗ ಹಳೇದಾಗಿ ಏನೋ ಅಂದ್ರೆ ನಮ್ಮ ಹಿಸ್ಟಾರಿಕಲ್ ಕಟ್ಟಡಗಳಿದ್ರೆ ಅವು ಈಗ ಅಷ್ಟೊಂದು ಇದಿಲ್ಲ. ಹೋಗ್ಬಿಟ್ಟು ಅಲ್ಲಿ ಯೂತ್ಸೇ ಹೋಗ್ಬಿಟ್ಟು ಹಾಳು ಮಾಡ್ತಿದ್ದಾರೆ. ಕುತ್ಕೊಂಡು ಕಾರ್ಡ್ಸ್ ಆಡೋದಾಗಿರ್ಬೋದು, ಅದನ್ನು ಅಲ್ಲೇ ಇರೋದು ಆಗಿರ್ಬೋದು, ಅದನ್ನೆಲ್ಲ ಮಾಡಬಾರ್ದು. ಅಂಥದ್ನೆಲ್ಲ ಅವೇರ್ನೆಸ್ ಕೊಡ್ತಿದ್ದಾರೆ. ಆಮೇಲೆ ನಮಗೆ ಈ ಥರ ಬ್ರೋಚರ್ಸ್ ಕೊಟ್ಟಿದ್ದಾರೆ. ಓಕೆ, ಈ ಥರ ಕಾರ್ಡ್ಸ್ ಕೊಟ್ಟಿದ್ದಾರೆ. ಇದ್ರ ಹಿಂದೆ ನಾವು ಸ್ಕ್ಯಾನರ್ ಇದೆ. ಇದನ್ನ ಸ್ಕ್ಯಾನ್ ಮಾಡಾದ್ಮೇಲೆ ನಮಗೆ ಪ್ಲೇಸಸ್ ಬಗ್ಗೆ ಎಲ್ಲ ಗೊತ್ತಾಗುತ್ತೆ. ನಾವು ನಮ್ಮ ಫ್ರೆಂಡ್ಸ್ಗೂ ಇದನ್ನ ಇನ್ಫಾರ್ಮೇಷನ್ ಶೇರ್ ಮಾಡ್ಬೋದು. ಈ ಥರ ಮೈಸೂರಲ್ಲಿ ಇರ್ತಕ್ಕಂಥ ಹಿಸ್ಟಾರಿಕಲ್ ಪ್ಲೇಸಸ್ ಬಗ್ಗೆ ನಾವು ಜಾಸ್ತಿ ತಿಳ್ಕೊಂಡು ನಮ್ಮ ಫ್ರೆಂಡ್ಸ್ಗೂ ನಾವು ಶೇರ್ ಮಾಡ್ಬೋದು. ಇದರಿಂದ ತುಂಬ ಯೂಸ್ಫುಲ್ ಇದೆ, ತುಂಬ ಖುಷಿ ಆಗ್ತಿದೆ.
ಇದಿಷ್ಟು ಏನು ಪಾರಂಪರಿಕ ನಡಿಗೆಯಲ್ಲಿ ಭಾಗಿಯಾಗಿರುವಂಥ ವಿದ್ಯಾರ್ಥಿಗಳ ಮಾತಾಗಿರುವಂಥದ್ದು. ಪಾರಂಪರಿಕ ನಡಿಗೆಯಲ್ಲಿ ಇತಿಹಾಸ ತಜ್ಞರಾದಂಥ ಡಾಕ್ಟರ್ ಸೆಲ್ವಪಿಳ್ಳೆ ಅಯ್ಯಂಗಾರ್ ಹಾಗೂ ರಂಗರಾಜು ಅವರು ಭಾಗಿಯಾಗಿ ವಿದ್ಯಾರ್ಥಿಗಳ ಜೊತೆ ಹೆಜ್ಜೆ ಹಾಕುವ ಮೂಲಕ ಮೈಸೂರಿನಲ್ಲಿರುವಂಥ ಪಾರಂಪರಿಕ ಕಟ್ಟಡಗಳ ಇತಿಹಾಸವನ್ನು ತಿಳಿಸ್ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಕ್ಯಾಮ್ರಾಮನ್ ಇನ್ನೋ ಜೊತೆ ಆನಂದ್, ಮೈಸೂರು. ದಸರಾ ಹಿನ್ನೆಲೆಯಲ್ಲಿ ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿರುವಂಥ ಪಾರಂಪರಿಕ ಕಟ್ಟಡಗಳ ಮಾಹಿತಿಯನ್ನ ಯುವ ಸಮೂಹಕ್ಕೆ ತಲುಪಿಸ್ಕೊಡ್ಬೇಕು, ಅದರ ಮಾಹಿತಿಯನ್ನ ಕೊಡಬೇಕು ಅನ್ನೋ ಕಾರಣಕ್ಕಾಗಿ ಇವತ್ತು ಪಾರಂಪರಿಕ ನಡಿಗೆಯನ್ನ ಹಮ್ಮಿಕೊಳ್ಳಲಾಗಿದೆ. ಈಗಾಗಲೇ ಟೌನ್ನಲ್ಲಿಂದ ಆರಂಭ ಆಗಿರುವಂತಹ ಪಾರಂಪರಿಕ ನಡಿಗೆ KR ವೃತ್ತವನ್ನ ತಲುಪಿದೆ. ಸಾಕಷ್ಟು ಯುವ ಜನರು ಭಾಗಿಯಾಗಿದ್ದಾರೆ. ಕಾಲೇಜು ವಿದ್ಯಾರ್ಥಿಗಳು ಈ ಒಂದು ನಡಿಗೆಯಲ್ಲಿ ಭಾಗಿಯಾಗಿರುವಂಥದ್ದು. ಪ್ರತಿ ವರ್ಷವೂ ಇಂಥ ಒಂದು ವಿಶೇಷ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವ ಮೂಲಕ ಮೈಸೂರಿನಲ್ಲಿರುವಂತಹ ಪಾರಂಪರಿಕ ಕಟ್ಟಡಗಳ ಇತಿಹಾಸವನ್ನು ತಿಳಿಸ್ಕೊಡುವಂತಹ ಕೆಲಸ ಆಗ್ತಾ ಇದೆ. ಅದೇ ರೀತಿ ಈ ಬಾರಿಯೂ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಪಾರಂಪರಿಕ ನಡಿಗೆಗೆ ಜನರು ಭಾಗಿಯಾಗಿದ್ದಾರೆ. ಅದರಲ್ಲೂ ಕೂಡ ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗಿಯಾಗಿದ್ದಾರೆ. ಟೌನಲ್ಲಿಂದ ಆರಂಭ ಆಗಿರುವಂತಹ ಪಾರಂಪರಿಕ ನಡಿಗೆ ದೊಡ್ಡ ಗಡಿಯರ ವೃತ್ತ, 10ನೇ ಚಾಮರಾಜ ವೃತ್ತ, ಅಂದ್ರೆ 10ನೇ ಚಾಮರಾಜ ಒಡೆಯರ ವೃತ್ತ ತಲುಪಿ ನಂತರ ಈಗ KR ವೃತ್ತಕ್ಕೆ ಬಂದಿರುವಂಥದ್ದು. KR ವೃತ್ತದಲ್ಲಿ ಇಲ್ಲಿರುವಂಥ ಏನು ಒಂದಷ್ಟು ಇತಿಹಾಸವನ್ನ, ಈ KR ವೃತ್ತದ ಇತಿಹಾಸವನ್ನ ತಿಳಿಸ್ಕೊಡುವಂಥ ಕೆಲಸವನ್ನ ಮಾಡಲಾಗ್ತಾ ಇದೆ. ಆ ಮೂಲಕ ಯುವ ಜನರಿಗೆ ಪಾರಂಪರಿಕ ಕಟ್ಟಡಗಳನ್ನ ಪರಿಚಯಿಸಬೇಕು, ಅವುಗಳನ್ನು ಉಳಿಸಬೇಕು ಅನ್ನೋ ಕಾರಣಕ್ಕಾಗಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವಂಥದ್ದು. ಸಾಕಷ್ಟು ಜನ ಬಂದಿದ್ದಾರೆ. ಅದ್ರ ಜೊತೆಗೆ ಸಾಂಪ್ರದಾಯಿಕ ಉಡುಗೆಯನ್ನ ತೊಟ್ಟು ಕೂಡ ಸಾಕಷ್ಟು ಜನ ಬಂದಿರುವಂಥದ್ದು. ದಂಪತಿಗಳು ಇಲ್ಲಿ ಬಂದಿದ್ದಾರೆ. ಆ ಮೂಲಕ ಅವರು ಕೂಡ ಈ ಒಂದು ಕಟ್ಟಡಗಳ ಇತಿಹಾಸವನ್ನ ತಿಳ್ಕೊಳ್ಳುವಂಥ ಒಂದು ಕೆಲಸವನ್ನ ಮಾಡ್ತಾ ಇರುವಂಥದ್ದು. ಸಾಕಷ್ಟು ಜನ ಬಂದಿದ್ದಾರೆ. ಒಂದಷ್ಟು ಜನ ಮಾತಾಡಿಸುವಂಥ ಕೆಲಸವನ್ನ ಮಾಡ್ತೀನಿ. ನಮ್ಮ ಜೊತೆ ಒಂದಷ್ಟು ಹಿರಿಯರಿದ್ದಾರೆ, ಅವ್ರನ್ನ ಮಾತಾಡಿಸ್ತೀನಿ. ಸರ್, ಪಾರಂಪರಿಕ ಕಟ್ಟಡವನ್ನ ತಿಳ್ಕೊಳ್ಳೋ ಅಂದ್ರೆ ಪಾರಂಪರಿಕ ಕಟ್ಟಡಗಳ ಇತಿಹಾಸ ತಿಳಿಸ್ಕೊಡೋಕೆ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದಲ್ಲಿ ನೀವು ಕೂಡ ಭಾಗಿಯಾಗಿದ್ದೀರಿ. ಅದರಲ್ಲೂ ಕೂಡ ವಿಶೇಷವಾಗಿ ನಮ್ಮ ಸಾಂಪ್ರದಾಯಿಕ ಉಡುಗೆಯನ್ನು ತೊಟ್ಕೊ ಬಂದಿದ್ದೀರಿ. ಏನು ಹೇಳ್ತೀರಿ ಸರ್?
ನಾವು ನೋಡಿ ಕೊಡಗಿನ ಅರೆಭಾಷೆ ಗೌಡರು. ನಾವು ಕೊಡಗು ಗೌಡ ಸಮಾಜ ಮೈಸೂರಿಂದ ನಾವು ಆಗಮಿಸಿದ್ದೇವೆ. ನಮ್ಮ ಯುವತಿಯರು, ಈ ಯುವಕರು ಮತ್ತು ವಯಸ್ಪಟ್ಟವರು ಎಲ್ಲರೂ ಆಗಮಿಸಿದ್ದಾರೆ. ಈ ಪಾರಂಪರಿಕ ನಡಿಗೆಯಿಂದ ನಮಗೆ ಮುಂದಿನ ಪೀಳಿಗೆಗೆ, ನಮಗೆ ನಮ್ಮ ಮಕ್ಕಳಿಗೆ ಈ ಹಳೆ ಸಂಪ್ರದಾಯನ ಪರಿಚಯ ಮಾಡಿಕೊಳ್ಳಲು ಉತ್ತಮವಾಗ್ತದೆ.
ಅಂದರೆ ಕೊಡಗಿನಿಂದ ಆಗಮಿಸಿದ್ದಾರೆ. ಕೊಡಗಿನಿಂದ ಬಂದು ಇಲ್ಲಿ ಸಾಂಪ್ರದಾಯಿಕ ಒಂದು ಉಡುಗೆಯಲ್ಲಿ, ಅಂದರೆ ಕೊಡಗಿನ ಸಾಂಪ್ರದಾಯಿಕ ಉಡುಗೆಯಲ್ಲಿ ಬಂದಿರುವಂಥ ಒಂದಷ್ಟು ಜನ ಈ ಒಂದು ಕಟ್ಟಡಗಳ ಮಾಹಿತಿಯನ್ನು ತಿಳ್ಕೊಳ್ಳುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇನ್ನು ಒಂದಷ್ಟು ವಿದ್ಯಾರ್ಥಿಗಳಿದ್ದಾರೆ, ಅವ್ರನ್ನ ಮಾತಾಡಿಸ್ತೀನಿ. ಎಲ್ಲಿಂದ ಬಂದಿದ್ದೀರಿ, ಜೊತೆಗೆ ಈ ಒಂದು ಕಾರ್ಯಕ್ರಮದ ಬಗ್ಗೆ ಹೇಳೋದಾದ್ರೆ?
ಸರ್, ನನ್ನ ಹೆಸರು ಸುಷ್ಮಿತಾ ಅಂತ. ನಾನು JSS college Saraswathipuram ಮೈಸೂರಿಂದ ಬಂದಿರೋದು. ಆ್ಯಕ್ಚುಲಿ ಇದು ಹೆರಿಟೇಜ್ ವಾಕ್ ಅನ್ನೋದು ಫಸ್ಟ್ ಟೈಮ್ ನಾವು ಅಟೆಂಡ್ ಮಾಡ್ತಾ ಇರೋದು. ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ ಸರ್. ಅಂದರೆ ಈ ಥರ ಯಾವುದೂ ಎಕ್ಸ್ಪೀರಿಯನ್ಸ್ ಆಗಿರಲಿಲ್ಲ ನಮಗೆ ಕಾಲೇಜ್ಗಳಲ್ಲಿ ಆ್ಯಂಡ್ ಬೇರೆ ಕಡೆ ಕೂಡ ಆಗಿರಲಿಲ್ಲ. ಇವಾಗ ಈ ಸಲ ನಮ್ಮ ಟೀಚರ್ಸ್ ಬಂದಿದ್ದಾರೆ, ಹೆರಿಟೇಜ್ ವಾಕ್ ಇದೆ, ಪಾರಂಪರಿಕ ಇಲಾಖೆಯವರು ಇದನ್ನು ಆರ್ಗನೈಸ್ ಮಾಡಿದ್ದಾರೆ, ಸೊ you should participate ಅಂತ ಹೇಳಿದಾಗ ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ ಸರ್. ನಡಿಗೆ ತಾನೇ ಮಾಡಿದ್ರಾಯ್ತು ಬಿಡು ಅನ್ನೋ ಥರ ಇತ್ತು. ಬಟ್ ಇಲ್ಲಿ ಬಂದಮೇಲೆ ಇದೊಂದು ಹೆರಿಟೇಜ್ ವಾಕ್ ಅನ್ನೋದು ಮಾಡ್ತಾ ಮಾಡ್ತಾ ನಮ್ಮ ಕಟ್ಟಡಗಳ ಬಗ್ಗೆ, ಹಿಸ್ಟೋರಿಕಲ್ ಪ್ಲೇಸಸ್ ಬಗ್ಗೆ ಅವ್ರು ಇನ್ಫಾರ್ಮೇಷನ್ನ ಶೇರ್ ಮಾಡಿದಾಗ ಅದ್ರ ಬಗ್ಗೆ ತಿಳ್ಕೊಂತ ತಿಳ್ಕೊಂತ ಇನ್ನೂ ಕ್ಯೂರಿಯಾಸಿಟಿ ಜಾಸ್ತಿನೇ ಆಗ್ತಿದೆ ಸರ್. ಇನ್ನೂ ಏನೇನಿದೆ ನಮ್ಮ ಹಿಸ್ಟ್ರಿ ಪ್ಲೇಸಸ್, ಯಾರ್ಯಾರು ಸ್ಥಾಪನೆ ಮಾಡಿದ್ರು, ಯಾವ ವರ್ಷದಲ್ಲಿ ಸ್ಥಾಪನೆ ಮಾಡಿದ್ರು, ಹಾಗೂ ಇದನ್ನು ನಾವು ಹೇಗೆ ಕಾಪಾಡ್ಕೊಂಡು ಹೋಗಬೇಕು, ಹೇಗೆ ರಕ್ಷಿಸಬೇಕು, ಹಾಗೂ ಮುಂದಿನ ಜನ್ರೇಷನ್ ಅವ್ರಿಗೆ ಇದನ್ನು ನೀವು ಹೇಗೆ ಮುಂದೆ ಇನ್ನೂ ಬೇರೆ ಬೇರೆ ಕಡೆ ಇನ್ಫಾರ್ಮೇಷನ್ನ ಶೇರ್ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡೋಕೆ ತುಂಬ ಯೂಸ್ಫುಲ್ ಆಗ್ತಿದೆ ಸರ್. Thank you.
ನಾವು ಫಸ್ಟ್ ಟೈಮ್ ಬಂದಿರೋದು. ಆಮೇಲೆ ಇಲ್ಲಿ ಬಂದಮೇಲೆ ಅವರು ಅದೇ ಪ್ಲೇಸಿಗೆ ಕರ್ಕೊ ಹೋಗ್ಬಿಟ್ಟು ಅದೇ ತೋರಿಸ್ಬಿಟ್ಟು ಅದ್ರ ಬಗ್ಗೆ ನಮಗೆ ಹೇಳ್ತಿದ್ದಾರೆ. ಅದು ನಮಗೆ ಬೇಗ ನೆನಪುಳಿಯುತ್ತೆ. ಅದಷ್ಟೇ ಅಲ್ಲದೆ ಈ ಥರ ಚಾರ್ಟ್ಸು ಕೊಟ್ಟಿದ್ದಾರೆ. ಇದರಲ್ಲಿ ನೀವು ನೋಡ್ಬೋದು, ಇದು ಜೂಜುಕಟ್ಟೆಯಲ್ಲ, ನಾಡಿನ ಸಾಂಸ್ಕೃತಿಕ ಸಂಪತ್ತು, ಇವುಗಳನ್ನು ರಕ್ಷಿಸಿ. ಇವಾಗ ಹೆಂಗಾಗಿದೆ ಅಂದರೆ, ಇವಾಗ ಹಳೇದಾಗಿ ಏನೋ ಅಂದ್ರೆ ನಮ್ಮ ಹಿಸ್ಟಾರಿಕಲ್ ಕಟ್ಟಡಗಳಿದ್ರೆ ಅವು ಈಗ ಅಷ್ಟೊಂದು ಇದಿಲ್ಲ. ಹೋಗ್ಬಿಟ್ಟು ಅಲ್ಲಿ ಯೂತ್ಸೇ ಹೋಗ್ಬಿಟ್ಟು ಹಾಳು ಮಾಡ್ತಿದ್ದಾರೆ. ಕುತ್ಕೊಂಡು ಕಾರ್ಡ್ಸ್ ಆಡೋದಾಗಿರ್ಬೋದು, ಅದನ್ನ ಅಲ್ಲೇ ಇರೋದು ಆಗಿರ್ಬೋದು, ಅದನ್ನೆಲ್ಲ ಮಾಡಬಾರ್ದು. ಅದಂಥದ್ನೆಲ್ಲ ಅವೇರ್ನೆಸ್ ಕೊಡ್ತಿದ್ದಾರೆ. ಆಮೇಲೆ ನಮಗೆ ಈ ಥರ ಬ್ರೋಚರ್ಸ್ ಕೊಟ್ಟಿದ್ದಾರೆ. ಓಕೆ, ಈ ಥರ ಕಾರ್ಡ್ಸ್ ಕೊಟ್ಟಿದ್ದಾರೆ. ಇದ್ರ ಹಿಂದೆ ನಾವು ಸ್ಕ್ಯಾನರ್ ಇದೆ. ಇದನ್ನ ಸ್ಕ್ಯಾನ್ ಮಾಡಾದ್ಮೇಲೆ ನಮಗೆ ಪ್ಲೇಸಸ್ ಬಗ್ಗೆ ಎಲ್ಲ ಗೊತ್ತಾಗುತ್ತೆ. ನಾವು ನಮ್ಮ ಫ್ರೆಂಡ್ಸ್ಗೂ ಇದನ್ನ ಇನ್ಫಾರ್ಮೇಷನ್ ಶೇರ್ ಮಾಡ್ಬೋದು. ಈ ಥರ ಮೈಸೂರಲ್ಲಿ ಇರ್ತಕ್ಕಂಥ ಹಿಸ್ಟಾರಿಕಲ್ ಪ್ಲೇಸಸ್ ಬಗ್ಗೆ ನಾವು ಜಾಸ್ತಿ ತಿಳ್ಕೊಂಡು ನಮ್ಮ ಫ್ರೆಂಡ್ಸ್ಗೂ ನಾವು ಶೇರ್ ಮಾಡ್ಬೋದು. ಇದರಿಂದ ತುಂಬ ಯೂಸ್ಫುಲ್ ಇದೆ, ತುಂಬ ಖುಷಿ ಆಗ್ತಿದೆ.
ಇದಿಷ್ಟು ಏನು ಪಾರಂಪರಿಕ ನಡಿಗೆಯಲ್ಲಿ ಭಾಗಿಯಾಗಿರುವಂಥ ವಿದ್ಯಾರ್ಥಿಗಳ ಮಾತಾಗಿರುವಂಥದ್ದು. ಪಾರಂಪರಿಕ ನಡಿಗೆಯಲ್ಲಿ ಇತಿಹಾಸ ತಜ್ಞರಾದಂಥ ಡಾಕ್ಟರ್ ಸೆಲ್ವಪಿಳ್ಳೆ ಅಯ್ಯಂಗಾರ್ ಹಾಗೂ ರಂಗರಾಜು ಅವರು ಭಾಗಿಯಾಗಿ ವಿದ್ಯಾರ್ಥಿಗಳ ಜೊತೆ ಹೆಜ್ಜೆ ಹಾಕುವ ಮೂಲಕ ಮೈಸೂರಿನಲ್ಲಿರುವಂಥ ಪಾರಂಪರಿಕ ಕಟ್ಟಡಗಳ ಇತಿಹಾಸವನ್ನು ತಿಳಿಸ್ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಕ್ಯಾಮ್ರಾಮನ್ ಇನ್ನೋ ಜೊತೆ ಆನಂದ್, ಮೈಸೂರು.